ಬಿಜೆಪಿಯಿಂದ ಶಾಸಕರ ಖರೀದಿ ಎಂಬ ವಿಜಯಾನಂದ ಕಾಶಪ್ಪನವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಜನ ಕೊಟ್ಟಿರುವ ತೀರ್ಪು ಧಿಕ್ಕರಿಸಿ ನಾವು ಮುಂದೆ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಜನ ಕೊಟ್ಟಿರುವಂಥ ತೀರ್ಪು ಕಾಂಗ್ರೆಸ್ ಪರವಾಗಿದೆ, ಅದರ ವಿರುದ್ಧ ನಾವು ಹೋಗೋದಿಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ. ವ್ಯಾಪಾರಕ್ಕೆ ಕುದುರೆಗಳು ತಯಾರಾಗಿವೆ, ಅವರಲ್ಲೇ ಸ್ಪರ್ಧೆ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರೇ ವ್ಯಾಪಾರ ಮಾಡ್ತಾ ಇದ್ದಾರೆ. ಕುದುರೆ ವ್ಯಾಪಾರ, ಕತ್ತೆ ವ್ಯಾಪಾರ ಎಲ್ಲ ಅವರೇ ಮಾಡ್ತಾ ಇದ್ದಾರೆ, ನಾವಲ್ಲ. ನಾವು ವಿರೋಧ ಪಕ್ಷವಾಗಿ ಮಾತ್ರ ಕೆಲಸ ಮಾಡ್ತಾ ಇದ್ದೇವೆ. ಆಪರೇಷನ್ ಕಮಲ ವದಂತಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವ್ಯಂಗ್ಯವಾಡಿದ್ದಾರೆ.
ಅದ್ರ ಬಗ್ಗೆ ಹೇಳಿದ್ದೇನೆ ನಾನು, ಅದ್ರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ. ಅದು ಒಂದು ಯಾವುದೋ ಜನರಲ್ ಇದರಲ್ಲಿ ಮಾತನಾಡಿದ್ದು ಲಿಂಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿನಿ. ಅದನ್ನ ಬಿಟ್ಟು ಬೇರೆ ಏನಾರ ವಿಷಯ ಇದ್ದರೆ ಹೇಳಿ.
ಸರ್, ಈಗ ಕಾಶಪ್ಪನವರು ಇನ್ನು ಹೇಳಿಕೆ ಕೊಟ್ಟಿದ್ದಾರೆ, 55 ಕಾಂಗ್ರೆಸ್ ಶಾಸಕರ ಪಟ್ಟಿ ಇಟ್ಕೊಂಡು ಬಿಜೆಪಿ ಆಪರೇಷನ್ ಕಮಲಕ್ಕೆ ಹೊರಟಿದ್ದಾರೆ, ಇಡಿ ಮೂಲಕ ಎದುರಿಸ್ತಾ ಇದ್ದಾರೆ ಅಂತ
ಆ ಲಿಸ್ಟಲ್ಲಿ ನಾನು ಇರ್ಬೋದು ಅನ್ನುವಂಥ.
ಹೇಳಿದ್ರು.
ಯಾಕೆ ಅವರು ಏನಾರು ಮಾಡ್ಯಾರಂತಾನೆ ಇಡೀ ಲಿಸ್ಟ್ನಾಗ ಅವ್ರು ಬರ್ಬೇಕಂದ್ರೆ ಮತ್ತೆ ಇಡಿ ಒಳಗೆ ಯಾರು ಬರ್ತಾರಂದ್ರೆ ಯಾರು ಏನಾರೇ ಗದ್ದಲ ಮಾಡಿರ್ತಾರಲ್ಲ, ಲಫಡ ಮಾಡಿರ್ತಾರಲ್ಲ, ಅವ್ರು ಬರ್ತಾರೆ, ಉಳಿದವ್ರು ಯಾರು ಬರಲ್ಲ. ಹಿಂಗಾಗಿ ಅವರು ಯಾರೇನು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯತೆ ಇಲ್ಲ. ಯಾರು ಸರಿ ಇರ್ತಾರ ಅವ್ರಿಗೆ ಯಾವುದೂ ತೊಂದರೆ ಆಗಿಲ್ಲ. ಹಾಗಾಗಿ ಎರಡನೇದ್ದು 55 ಮಂದಿ 55 ಮಂದಿ ಅಂತ ಹೇಳೋದು ಇದು ಡೈವರ್ಟ್ ಮಾಡೋ ತಂತ್ರ ಇದು. ಇದ್ರೊಳಗೆ ಇಷ್ಟ ಇರೋದು ಅಲ್ಲಿ ಅವರೊಬ್ಬರ ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ಬರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡ್ಯಾರ, ನನ್ನ ಕಡೆಯರು ನನ್ನ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನು ಹೇಳ್ಯಾರ, ಅವ್ರ ಹತ್ರ ಅವ್ರಿಗೆ ಭಾಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕಿಬ್ಬರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂಥ ಮನಿ ಪವರನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರವ್ರೊಳಗೆ ಬಡದಾಡೋ ಮುಂದೆ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಮತ್ತು ಏನು ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ಬರು ಭಾಳ ಬಲಾಢ್ಯರಿದ್ದಾರೆ. ನಮಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡೋದೂ ಇಲ್ಲ. ಯಾಕಂದ್ರೆ ಅದು ಮಾಡಿದ್ರೆ ಜನತೆಯ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗೋದಿಲ್ಲ ಅನ್ನೋದು ನಾನು ಸ್ಪಷ್ಟಪಡಿಸ್ತೀನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ ನೋಡ್ರಿ. ಅದ್ರ ಬಗ್ಗೆ ಹೇಳಿದ್ದೇನೆ ನಾನು, ಅದ್ರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ.